ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ ಇಪ್ಪತ್ತಾರು ಐದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದ ಈ ದಿನ ದ್ವಾದಶ ರಾಶಿಗಳ ಫಲಾಫಲಗಳೊಟ್ಟಿಗೆ ಪಂಚಾಂಗ, ತಿಥಿ ಹಾಗೆ ರಾಶಿ ಭವಿಷ್ಯವನ್ನ ಕೂಡ ತಿಳಿದುಕೊಳ್ತಾ ಹೋಗೋಣ. ಈ ದಿನದ ದಿನ ದಿನದ ವಿಶೇಷತೆಯನ್ನ ಕೂಡ ತಿಳಿದುಕೊಳ್ತಾ ಹೋಗೋಣ. ಹಾಗೆ ನಾವು ರಾಹು ಕೇತುವಿನ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದು ರಾಶಿ ವಿಚಾರದ ಬಗ್ಗೆನೂ ಕೂಡ ತಿಳಿದುಕೊಂಡಿದ್ವಿ. ಹಾಗೆ ಮೀನಾ ರಾಶಿಯವರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ತಾ ಹೋಗೋಣ. ಯಾವ ರೀತಿಯಾಗಿ ರಾಹು ಕೇತುವಿನ ಬದಲಾವಣೆಯಿಂದ ಮೀನಾ ರಾಶಿಯವರ ಮೇಲೆ ಪ್ರಭಾವ ಬೀರುತ್ತೆ, ರಾಶಿ ಫಲ ಏನ್ ಸೂಚಿಸುತ್ತೆ, ಪರಿಹಾರ ಕ್ರಮಗಳು ಏನಾದ್ರೂ ಇದೆಯಾ ಅಂತ ಹೇಳಿ ಈ ಎಲ್ಲಾ ವಿಚಾರಗಳ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುಂಚೆ ನಮ್ಮ ಎಂದಿನಂತೆ ಎಂದಿನ ಸಂಚಿಕೆಯಂತೆ ನಾವು ಒಂದು ಆಚಾರ, ಸಂಪ್ರದಾಯ, ಸಂಸ್ಕೃತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಉಲ್ಲೇಖ ಆಗಿರುವಂತಹ ಪ್ರತಿಯೊಂದು ವಿಚಾರವನ್ನ ನಾವು ಚರ್ಚೆ ಮಾಡ್ತಾ ಹೋಗ್ತಾ ಇದ್ವಿ. ಇವತ್ತಿನ ಸಂಚಿಕೆಯಲ್ಲೂ ಅಷ್ಟೇ ಸಂಧ್ಯಾ ವಂದನೆ. ವೀಕ್ಷಕರೇ, ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇರೋದು ಸಂಧ್ಯಾ ವಂದನೆ ಏನಕ್ಕಾಗಿ ಮಾಡ್ಬೇಕು, ಸಂಧ್ಯಾ ವಂದನೆ ಅಂದ್ರೆ ಏನು, ಯಾರ್ ಬೇಕಾದ್ರೂ ಮಾಡ್ಬಹುದಾ, ಈ ಎಲ್ಲಾ ವಿಚಾರಗಳನ್ನ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುಂಚೆ ಇವತ್ತಿನ ನಮ್ಮ ಈ ಸಂಚಿಕೆಗೆ ಗುರೂಜಿಗಳನ್ನ ಸ್ವಾಗತಿಸೋಣ. ಪಂಚಭೂತ ತಜ್ಞರು ಹಾಗೆ ಖ್ಯಾತ ಜ್ಯೋತಿಷ್ಯರು ಆದಂತಹ ಮಂಜುನಾಥ್ ಗುರೂಜಿಗಳು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತಾ ಇದ್ದೀನಿ. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಗುರೂಜಿ.
ದಧಿಶಂಕ ತುಷಾರಾಭಂ ಶೀರ್ಣೋ ಧಾರಣ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ ಮುಕುಟಭೂಷಣಂ.
ಗುರೂಜಿ, ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡೋಣ ಗುರೂಜಿ.
ನೋಡಿ, ಇವತ್ತು ತುಂಬಾ ವಿಶೇಷ. ಇಪ್ಪತ್ತಾರು ಮೇ ಎರಡ್ ಸಾವಿರದ ಇಪ್ಪತ್ತೈದು ಚತುರ್ದಶಿ ತಿಥಿ ಅಂತ ಹೇಳ್ತೀವಿ. ಕೃಷ್ಣ ಪಕ್ಷ, ಭರಣಿ ನಕ್ಷತ್ರ, ವಿಶೇಷವಾಗಿ ಶುಕ್ರನ ನಕ್ಷತ್ರ ಅಂತ ಬರುತ್ತೆ. ಶೋಭಾನ ಯೋಗ ಇರುವಂತದ್ದು. ವಾರ ಸೋಮವಾರ ಅಂತ ನೋಡ್ತಾ ಇದ್ದು. ಮತ್ತೆ ಇವತ್ತಿನ ಒಂದು ಬೆಂಗಳೂರಿನ ಕಾಲಮಾನಕ್ಕೆ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಐದು ಗಂಟೆ ಐವತ್ಮೂರು ನಿಮಿಷ ಸೂರ್ಯೋದಯ ಆಗುವಂಥದ್ದು. ಮತ್ತೆ ಇವತ್ತಿನ ಸೂರ್ಯಾಸ್ತ ಬಂದು ಆರು ಗಂಟೆ ಮೂವತ್ತೊಂಬತ್ತು ನಿಮಿಷ ಅಂತ ಹೇಳ್ತೀವಿ. ಇವತ್ತಿನ ಮುಹೂರ್ತ ಭಾಗದಲ್ಲಿ ನೋಡ್ಬೇಕಾದ್ರೆ ರಾಹುಕಾಲ ಬೆಳಗಿನ ಜಾವ ಏಳು ಗಂಟೆ ಮೂವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಐದು ನಿಮಿಷ, ಯಮಗಂಡ ಕಾಲ ಹತ್ತು ಗಂಟೆ ನಲವತ್ತೊಂದು ನಿಮಿಷದಿಂದ ಹನ್ನೆರಡು ಗಂಟೆ ಹದಿನೇಳು ನಿಮಿಷ, ಗುಳಿಕ ಕಾಲ ಒಂದು ಗಂಟೆ ಐವತ್ತ್ ಮೂರು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷ, ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಇವತ್ತು ತುಂಬಾ ವಿಶೇಷವಾಗಿ ನೋಡ್ತಾ ಬಂದ್ರೆ ಹನ್ನೊಂದು ಗಂಟೆ ಐವತ್ತೊಂದು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೆರಡು ನಿಮಿಷವಾಗಿರುವಂಥದ್ದು.
ಗುರುಜಿ, ಇವತ್ತಿನ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿಸ್ಕೊಟ್ಟಿದ್ದೀರಾ. ದಿನದ ವಿಶೇಷತೆ ಹೇಗಿದೆ ನೋಡೋಣ ಗುರುಜಿ, ಏನ್ ಮಾಡ್ಬೋದು ಇವತ್ತಿನ ದಿನ ಅಂತ ಹೇಳಿ.
ನೋಡಿ, ಸೋಮವಾರದೊತ್ತು ಸೋಮ ಅಂತಂದ್ರೆ ಚಂದ್ರ ಅಂತ ಹೇಳ್ತೀವಿ. ಚಂದ್ರೋ ಮನಸ್ಸೋ ಜಾತಃ ಅನ್ನಂಗೆ ಪ್ರತಿಯೊಂದು ಸೋಮವಾರದ ವಿಚಾರವಾಗಿ ಹೊಸ ಪ್ರಾರಂಭ ಮಾಡೋದಕ್ಕೆ ವಾರದ ಮೊದಲೇ ದಿನ ಒಳ್ಳೇದು.
ಹೌದು.
ಮತ್ತೆ ಏನೇ ಒಂದು ನಿರ್ಧಾರಗಳನ್ನ ತಗೋಬೇಕಾದಾಗ, ದೃಢ ನಿರ್ಧಾರಗಳನ್ನ ತಗೋಬೇಕಾದಾಗ, ಸಂಕಲ್ಪವನ್ನು ಮಾಡಬೇಕಾದಾಗ, ಒಂದು ಸಂಕಲ್ಪ ಅಂತ ಮಾಡಿದಾಗ ಏನಾಗುತ್ತೆ, ಜನಗಳು ಅದನ್ನ ನಿರ್ವಹಣೆ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ.
ಹ್ಮ್ ಹ್ಮ್
ಈ ಒಂದು ದೃಢ ಸಂಕಲ್ಪ ಮಾಡ್ಬೋದು, ನಿರ್ಧಾರಗಳಾಗಿರ್ಬೋದು, ಅಂದ್ರೆ ಡಿಸಿಷನ್ಸ್ ತಗೊಳಕ್ಕೆ ಇವತ್ತು ತುಂಬಾ ಒಳ್ಳೇದು.
ಹ್ಮ್ ಹ್ಮ್
ಆದ್ರೆ ಡಿಸಿಷನ್ಸ್ ಅಲ್ಲಿ ಬಹುಮುಖ್ಯವಾಗಿ ಎಲ್ಲರ ಜೊತೆ ಚರ್ಚೆ ಮಾಡಿ ಒಪ್ಪಿತ ಡಿಸಿಷನ್ಸ್. ಅಂದ್ರೆ ಮನೆಯಲ್ಲಿ ಒಂದ್ ನಾಲ್ಕು ಜನ ಇದ್ರು, ತಂದೆ ತಾಯಿ ಒಂದು ಡಿಸಿಷನ್ಸ್, ಮಕ್ಕಳು ಒಂದು ಡಿಸಿಷನ್ಸ್, ಆ ತರ ಅಲ್ಲ.
ಹೌದು.
ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಒಂದು ಅಭಿಪ್ರಾಯ ತಗೊಂಡಾಗ ಒಳ್ಳೇದು ಅಂತ ಹೇಳ್ತೀವಿ. ಅದಕ್ಕೆ ಆ ಒಗ್ಗೂಡುವಿಕೆ ಮತ್ತು ಅಭಿಪ್ರಾಯಕ್ಕೆ ಇವತ್ತು ಒಳ್ಳೆ ದಿನ. ಅದನ್ನ ಜನಗಳು ಯಾರು ವೀಕ್ಷಣೆ ವೀಕ್ಷಣೆ ಮಾಡ್ತಿದ್ದಾರೋ ವೀಕ್ಷಕರು ಅದನ್ನ ತಗೊಂಡ್ರೆ ಇವತ್ತಿನ ದಿನ ಅವರಿಗೆ ಚೆನ್ನಾಗಿರುತ್ತೆ ಎಲ್ಲರಿಗೂ.
ಓಕೆ ಗುರುಜಿ, ಇವತ್ತಿನ ದಿನದ ವಿಶೇಷತೆ ಜೊತೆಗೆ ಪಂಚಾಂಗ ತಿಥಿಯನ್ನ ತಿಳಿದುಕೊಂಡಿದ್ದಾಯ್ತು. ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡೋಣ ಗುರುಜಿ. ಮೊದಲನೇದಾಗಿ ಮೇಷ ರಾಶಿಯವರಿಗೆ ಇವತ್ತಿನ ಸೋಮವಾರದ ದಿನ ಹೇಗಿದೆ ನೋಡೋಣ ಗುರುಜಿ.
ಮನೆಯ ಚಿಂತೆಗಳು ನಿಮಗೆ ಸ್ವಲ್ಪ ಉದ್ವೇಗ ತರಬಹುದು. ಆದರೆ ನೀವು ಎಲ್ಲಾದರೂ ಸಾಲ ತೆಗೆದುಕೊಳ್ಳೋ ಹೊರಟಿದ್ರೆ ಸ್ವಲ್ಪ ತಡೆ ಹಿಡೀರಿ. ಆದರೆ ಅದರಿಂದ ನಿಮ್ಗೇನಾಗುತ್ತೆ, ಸಾಲ ಜಾಸ್ತಿ ಆಗುತ್ತೆ. ನೀವು ಸಾಲ ಮುಂದೆ ಕೂಡ ಪಡಿಬೋದು. ಸಾಲ ಮಾಡದಿರಂಗೆ ಮನೆಯ ಚಿಂತೆಗಳನ್ನು ಇವತ್ತು ತಗ್ಗಿಸ್ಬೋದು ಅಂತ ಮೇಷರಾಶಿಯವರಿಗೆ ದಿನ ಭವಿಷ್ಯವಾಗಿರುವಂಥದ್ದು.
ಮೇಷರಾಶಿಯ ನಂತರ ಮುಂದಿನ ರಾಶಿಯ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ ಗುರುಜಿ. ವೃಷಭ ರಾಶಿ.
ಇಂದು ನಿಮಗಾಗಿ ನೀವು ಸಾಕಷ್ಟು ಸಮಯವನ್ನು ಹೊಂದಿರುವಂಥ ದಿನ. ನಿಮ್ಮ ಮನಸ್ಥಿತಿ ಇಡೀ ದಿನ ಇವತ್ತು ನಿಮಗೆ ಚೆನ್ನಾಗಿರುತ್ತೆ. ಅದರಿಂದ ದಿನ ಆನಂದಮಯವಾಗಿರುವಂಥದ್ದು ವೃಷಭ ರಾಶಿಯವರಿಗೆ ನೋಡ್ತಾ ಬರ್ತೇವೆ.
ವೃಷಭ ರಾಶಿಯ ನಂತರ ಗುರುಜಿ ಮುಂದಿನ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ರಾಶಿ ಭವಿಷ್ಯವನ್ನ ನೋಡೋಣ. ಮಿಥುನ ರಾಶಿ ಗುರುಜಿ.
ನೀವು ವಿರಾಮದ ಸಂತೋಷವನ್ನು ಹೆಚ್ಚಾಗಿ ಇವತ್ತು ಅನುಭವಿಸಲಿದ್ದೀರಿ. ನಿಮಗೆ ತಿಳಿದ ಜನರ ಮೂಲಕ ಹೊಸ ಆದಾಯದ ಮೂಲ ಇವತ್ತು ನಿಮಗೆ ಕಂಡು ಬರುವಂಥದ್ದು. ಇದರಿಂದ ಒಂದು ಮಿಥುನ ರಾಶಿಯವರಿಗೆ ದಿನ ತುಂಬಾ ಚೆನ್ನಾಗಿರುವಂಥದ್ದು.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕಟಕ ರಾಶಿ ಗುರುಜಿ.
ನೋಡಿ, ಕಟಕ ರಾಶಿಯವರ ವಿಚಾರದಲ್ಲಿ ನೋಡೋದಾದ್ರೆ ಮಕ್ಕಳೊಂದಿಗೆ ಆಟ ಆಡುವಂಥದ್ದು, ಮನೆಯಲ್ಲಿ ಹೆಚ್ಚು ಕ್ರಿಯಾತ್ಮಕವಾಗಿರುವಂಥ ಒಂದು ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು, ಇದು ನಿಮಗೆ ಅದ್ಭುತವಾಗಿರುವಂಥ ಚಿಕಿತ್ಸೆ ರೂಪದಲ್ಲಿ ಕೆಲಸ ಮಾಡುವಂಥದ್ದು. ವಿಶೇಷವಾಗಿ ನಗುವಿನ ಚಿಕಿತ್ಸೆ ಆಗ್ಬೋದು ಅಥವಾ ಒಂದು ಆಕ್ಟಿವಿಟಿ ತುಂಬಾ ಚೆನ್ನಾಗಿರುವಂಥದ್ದು ಕರ್ಕ ರಾಶಿಯವರಿಗೆ ನೋಡುವಂಥದ್ದು ದಿನ ಚೆನ್ನಾಗಿರುತ್ತೆ.
ಕರ್ಕಾಟಕ ರಾಶಿಯ ನಂತರ ಮುಂದಿನ ರಾಶಿ ಸಿಂಹ ರಾಶಿಯ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ ಗುರುಜಿ. ಇವತ್ತಿನ ದಿನ ಇವರಿಗೆ ಹೇಗಿದೆ?
ನೋಡಿ, ಸಿಂಹ ರಾಶಿಯವರು ನಿಮಗೆ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆ ಇವತ್ತು ಸ್ವಲ್ಪ ಕಾರಣವಾಗುವಂಥದ್ದು. ಆದರೆ ನಿಮ್ಮ ಸೃಜನಶೀಲ ವ್ಯಕ್ತಿತ್ವದಿಂದ ಮತ್ತು ಆಕ್ಟಿವಿಟಿ ಕ್ರಿಯೇಟಿವಿಟಿ ಆಕ್ಟಿವಿಟಿಯಿಂದ ಅದರಿಂದ ನಿಮಗೆ ದಿನ ಶಾಂತವಾಗಿರುವಂಥದ್ದು.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ.
ಕನ್ಯಾ ರಾಶಿಯವರು ಇವತ್ತು ನೀವು ಸಕಾರಾತ್ಮಕ ದೃಷ್ಟಿಕೋನ ಹೊಂದಿರ್ತೀರಾ. ನಿಮ್ಮ ಸುತ್ತಲಿನವರನ್ನು ಕೂಡ ನೀವು ಆಕರ್ಷಿಸ್ತೀರಾ. ಇದರಿಂದ ನಿಮಗೆ ದಿನ ತುಂಬ ಚೆನ್ನಾಗಿರುವಂಥದ್ದು.
ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ತಿಳಿದುಕೊಂಡಿದ್ದಾಯ್ತು. ಇನ್ನು ಮುಂದಿನ ರಾಶಿ ತುಲಾ ರಾಶಿ.
ರಾಶಿಯವರು ನೀವು ತುಂಬ ಹೇರಳವಾದ ಶಕ್ತಿ ಹೊಂದಿರ್ತೀರಾ. ಆದರೆ ಇವತ್ತಿನ ನಿಮಗೆ ಕೆಲಸದ ಒತ್ತಡ ನಿಮಗೆ ಉದ್ವೇಗಗೊಳಿಸುವಂತ ಮಾಡುವಂಥದ್ದು ನೋಡ್ತಾ ಬರ್ತೀವಿ. ಅದಕ್ಕೆ ಸ್ವಲ್ಪ ಒತ್ತಡನ ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ಹಾಗೆ ವೃಶ್ಚಿಕ ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ ಗುರುಜಿ.
ನೋಡಿ, ಒಬ್ಬ ಆಧ್ಯಾತ್ಮಿಕ ವ್ಯಕ್ತಿ ಅವರ ಆಶೀರ್ವಾದ ನಿಮಗೆ ಸಿಗುವಂಥ ದಿನ, ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗುವಂಥದ್ದು ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿನ ಭವಿಷ್ಯವಾಗಿರುವಂಥದ್ದು.
ವೃಶ್ಚಿಕ ರಾಶಿಯ ನಂತರ ಮತ್ತೊಂದು ಮುಂದಿನ ರಾಶಿ ಧನುರ್ ರಾಶಿ ಗುರುಜಿ.
ನಿಮ್ಮ ಚೈತನ್ಯವನ್ನು ಪುನಃ ಸಂಪಾದಿಸಲು ಇವತ್ತು ವಿಶ್ರಾಂತಿ ತೆಗೆದುಕೊಳ್ಳಿ. ಅದರಿಂದ ನಿಮ್ಮ ಚೈತನ್ಯ ಚೆನ್ನಾಗಿರುತ್ತೆ, ನಿಮ್ಮ ದಿನ ಆನಂದಮಯವಾಗಿರುತ್ತೆ ಧನುಸು ರಾಶಿಯವರಿಗೆ.
ಗುರುಜಿ, ನಮ್ಗೆ ಒಂದು ವಾಟ್ಸಪ್ ನಲ್ಲಿ ಪ್ರಶ್ನೆ ಬಂದಿದೆ, ತಗೊಳ್ಳೋಣ ಗುರುಜಿ.
ಖಂಡಿತ.
ಇವರು ಹೆಸರನ್ನ ತಿಳಿಸ್ತಾ ಇದ್ದಾರೆ ಯುಗ್ಮಿ ಅಂತ ಹೇಳಿ.
ಹ್ಮ್ ಹ್ಮ್
ನೇಮ್ ಸ್ವಲ್ಪ ಡಿಫರೆಂಟ್ ಆಗಿದೆ ಯುಗ್ಮಿ ಗುರುಜಿ.
ಹ್ಮ್ ಹ್ಮ್
ಹಾಗೆ ಇವರ ಜನ್ಮ ದಿನಾಂಕ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಎಂಟು
ಇಪ್ಪತ್ನಾಲ್ಕು ಒಂದು ಓಕೆ, ಒಂದು ನಿಮಿಷ.
ಎರಡು ಸಾವಿರದ ಎಂಟು ಜನ್ಮ ಸಮಯ ಎರಡು ಗಂಟೆ ಐವತ್ತೆರಡು ನಿಮಿಷ ಎ ಎಂಗಳಲ್ಲಿ ಗುರುಜಿ.
ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಎಂಟು ಏಳು ಗಂಟೆ
ಎರಡು ಗಂಟೆ ಐವತ್ತೆರಡು ನಿಮಿಷ ಎ ಎಂಗಳಲ್ಲಿ ಬೆಳಗ್ಗೆ.
ಮಧ್ಯ ಮಧ್ಯರಾತ್ರಿ.
ಹಾ ಗುರುಜಿ, ಮಡಿಕೇರಿ ಇವರ ಜನ್ಮಸ್ಥಳ ಒಂದು.
ಓಕೆ, ಹ್ಞೂ ಓಕೆ.
ಇವ್ರ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ, ತಮ್ಮ ಹೈಯರ್ ಎಜುಕೇಶನ್ ಮತ್ತೆ ಕರಿಯರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಗಿದೆ ಅಂತ ಹೇಳಿ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ರಾಶಿಯವರ ವಿಚಾರದಲ್ಲಿ ಇವರು ಹುಟ್ಟಿರುವಂಥದ್ದು ಗುರುವಾರ ಅಂತ ತೋರಿಸ್ತಾ ಇದೆ. ಆಶ್ಲೇಷ ನಕ್ಷತ್ರ, ಕರ್ಕಾಟಕ ರಾಶಿ, ವೃಶ್ಚಿಕ ಲಗ್ನ. ಸೊ ಮುಖ್ಯವಾದ ಪ್ರಶ್ನೆ ಎಜು ನೋಡಿ, ಎಜುಕೇಶನ್ಗೆ ಚತುರ್ಥ ಪಂಚಮ ಭಾಗ್ಯಸ್ಥಾನ ಅಂತ ನೋಡ್ತೀವಿ.
ಹೈಯರ್ ಎಜುಕೇಶನ್.
ಇವರು ಕಳಿಸಿರುವ ಜಾತಕದ ವಿಚಾರದಲ್ಲಿ ಇಲ್ಲಿ ಪಂಚಮಾಧಿಪತಿ ಗುರು ಸಪ್ತಮ ಸ್ಥಾನದಲ್ಲಿರುವಂಥದ್ದು ಮತ್ತು ಭಾಗ್ಯಾಧಿಪತಿಯಾದ ಸೂರ್ಯ ಲಾಭ ಸ್ಥಾನದಲ್ಲಿರುವಂಥದ್ದು. ಆದರೆ ನಡೀತಾ ಇರುವಂಥ ದಶಾಭುಕ್ತಿ ಇವರಿಗೆ ಶುಕ್ರ ಮಹಾದಶನಲ್ಲಿ ಚಂದ್ರ ಅಂತರ್ದಶೆ ನಡೀತಾ ಇದೆ. ಸ್ವಲ್ಪ ಎಜುಕೇಶನ್ ಚಂದ್ರ ಅಂತರ್ದಶೆನಲ್ಲಿ ಸ್ವಲ್ಪ ಚಂಚಲತೆ ಜಾಸ್ತಿ ಅಂತ ನೋಡ್ತಾ ಬರ್ತೀವಿ. ಅದರಿಂದ ಸ್ವಲ್ಪ ಏರುಪೇರುಗಳಾಗುವಂಥದ್ದು. ಬಟ್ ಬರುವಂಥ ದಶಾಭುಕ್ತಿಗಳಲ್ಲಿ ಮುಂಬರುವ ದಶ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮಂಗಳ ಅಂತರ್ದಶೆ ನಡೀತಾ ಇರೋದ್ರಿಂದ ಆವಾಗ ಇವರಿಗೆ ಎಜುಕೇಶನ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಗ್ರೇಡ್ಸ್ ಕೂಡ ಚೆನ್ನಾಗಿ ಬರುತ್ತೆ. ಅಲ್ಲಿವರೆಗೂ ಮಾನಸಿಕ ಚಂಚಲತೆ ಜಾಸ್ತಿ ಇರುವಂಥದ್ದು. ಅದಕ್ಕೆ ಚಂದ್ರನ ಮಂತ್ರ ಹೇಳುವಂಥದ್ದು, ಮೆಡಿಟೇಷನ್ ಮಾಡುವಂಥದ್ದು, ಪ್ರಾಣಾಯಾಮ ಮಾಡುವಂಥದ್ದು, ಮತ್ತೆ ಕಾನ್ಸಂಟ್ರೇಷನ್ಗೆ ಅಥವಾ ಸರಸ್ವತಿ ಮಂತ್ರ ಓಂ ಸರಸ್ವತೇ ನಮಃ ಅಂತ ಉತ್ತರಾಭಿಮುಖ ಮಾಡಿಕೊಳ್ಳೋ ಹೇಳುವಂಥದ್ದು ಒಳ್ಳೇದಾಗುತ್ತೆ. ಮತ್ತು ಬಲಗೈ ಒಂದು ಉಂಗುರದ ಬೆರಳಲ್ಲಿ ಒಂದು ಹವಳ ಅಂತ ಹೇಳ್ತೀವಿ, ಅದನ್ನ ಧರಿಸೋದ್ರಿಂದ ಕೂಡ ಕಾನ್ಸಂಟ್ರೇಷನ್ ಚೆನ್ನಾಗಾಗುತ್ತೆ. ಮುಂಬರುವ ನವೆಂಬರ್ ನಂತರ ಚೆನ್ನಾಗಿದೆ. ಮತ್ತೆ ಪೂರ್ತಿ ಹೈಯರ್ ಎಜುಕೇಶನ್ ಅಂದ್ರೆ ಲಾಭಸ್ಥಾನ ಅಂತ ಹೇಳ್ತೀವಿ. ಶನಿ ಜೊತೆ ಕೇತು ಇರೋದ್ರಿಂದ ಇವರು ಹೈಯರ್ ಎಜುಕೇಶನ್ಗೆ ಸಂಬಂಧಪಟ್ಟಂಥದ್ದು ಫಾರಿನ್ ಕಂಟ್ರೀಸು ಅಥವಾ ಔಟ್ ಆಫ್ ಸ್ಟೇಟು ಆ ಥರ ಹೋಗಿ ಇವರಿಗೆ ಮೆಡಿಕಲ್ ಎಜುಕೇಶನ್ ಮಾಡುವಂಥದ್ದು ಅಥವಾ ಪಿ ಎಚ್ ಡಿ ಎಜುಕೇಶನ್ ಮಾಡುವಂತಹ ಎಲ್ಲ ಯೋಗ ಇವರಿಗಿರುವಂಥದ್ದು.
ಓಕೆ, ನಮ್ಗೆ ಯುಗ್ಮಿಯನ್ನವರು ಕೂಡ ಪ್ರಶ್ನೆಯನ್ನ ಕಳುಹಿಸಿದ್ರು. ನಿಮ್ಮ ಪ್ರಶ್ನೆಗೆ ಗುರೂಜಿಗಳು ಸಹ ಉತ್ತರವನ್ನ ನೀಡ್ತಾ ಒಂದು ಪರಿಹಾರವನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದನ್ನ ಮಾಡಿ ಅಂತ ಹೇಳ್ತಾ ಗುರುಜಿ ನಾವು ದಿನ ಭವಿಷ್ಯವನ್ನ ನೋಡ್ತಾ ಇದ್ವಿ. ಧನುರಾಶಿಯವರೆಗೆ ತಿಳಿದುಕೊಂಡಿದ್ವಿ ಗುರುಜಿ, ಮುಂದುವರ್ಸೋಣ. ಇನ್ನು ಮುಂದಿನ ರಾಶಿ ಮಕರ ರಾಶಿ.
ನೋಡಿ, ಮಕರ ರಾಶಿಯವರಿಗೆ ಅನೇಕ ಜಗಳದ ದಿನಗಳ ನಂತರ ನೀವು ನಿಮ್ಮ ಸಂಗಾತಿಯೊಂದಿಗೆ ಪರಸ್ಪರ ಇವತ್ತು ಪ್ರೇಮದಲ್ಲಿ ಅಥವಾ ಒಂದು ಚರ್ಚೆಯ ವಿಚಾರವಾಗಿ ಚೆನ್ನಾಗಿರುವಂಥದ್ದು. ಸೊ ಅದರಿಂದ ನಿಮಗೆ ಇವತ್ತು ದಿನ ಖುಷಿಯಾಗಿರುವಂಥ ದಿನ ನೋಡ್ತಾ ಬರ್ತೀವಿ.
ಮಕರ ರಾಶಿಯ ನಂತರ ಮುಂದಿನ ರಾಶಿ ಕುಂಭ ರಾಶಿಯವರಿಗೆ ಇವತ್ತಿನ ಸೋಮವಾರದ ದಿನ ಹೇಗಿದೆ ನೋಡೋಣ ಗುರುಜಿ.
ನೋಡಿ, ಕುಂಭರಾಶಿಯವರಿಗೆ ನಿಮ್ಮ ಒಂದು ಶಕ್ತಿಯ ಕೊರತೆ ಇವತ್ತು ನಿಮಗೆ ಕಾಣಿಸುವಂಥದ್ದು. ಆದರೆ ನಿಮಗೆ ಆತ್ಮವಿಶ್ವಾಸದಿಂದ ದಿನ ದೂಡಿದ್ರೆ, ನಿಮ್ಮ ಎಲ್ಲ ಸುತ್ತಲಿನ ಒಂದು ಕ್ರಿಯೇಟಿವಿಟಿ ಆಕ್ಟಿವಿಟೀಸ್ನ ಬಳಸ್ಕೊಂಡ್ರೆ ಕುಂಭರಾಶಿಯವರಿಗೆ ದಿನ ಚೆನ್ನಾಗಿರುತ್ತೆ. ಅದರಿಂದ ನಿಮ್ಮ ನಿಜವಾದ ಸಾಮರ್ಥ್ಯ ಹೊರಬರುವಂಥ ದಿನ ಇವತ್ತು ವಿಶೇಷವಾದ ದಿನ ಕುಂಭರಾಶಿಯವರಿಗಾಗಿರುವಂಥದ್ದು.
ಕುಂಭ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೋಮವಾರದ ದಿನ ಭವಿಷ್ಯ ಹೇಗಿದೆ ಅಂತ ಹೇಳಿ ತಿಳಿದುಕೊಂಡಿದ್ದಾಯ್ತು. ಇನ್ನು ಕೊನೆಯ ರಾಶಿ ಮೀನರಾಶಿ ಗುರುಜಿ.
ನೋಡಿ, ನಿಮ್ಮ ಆರೋಗ್ಯದ ಬಗ್ಗೆ ಇವತ್ತು ಯಾವುದೇ ರೀತಿ ಚಿಂತಿಸೋದು ಅಗತ್ಯ ಇಲ್ಲ. ಸ್ವಲ್ಪ ಧೈರ್ಯ, ಸಾಹಸ, ಹೊಸ ಚೈತನ್ಯಗಳು ನಿಮಗೆ ಸಿಕ್ಕುವಂಥದ್ದು ಮೀನರಾಶಿಯವರಿಗೆ ದಿನ ಭವಿಷ್ಯವಾಗಿರುವಂಥದ್ದು.
ಮೀನರಾಶಿಯವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ತಿಳಿದುಕೊಂಡಿದ್ದಾಯ್ತು. ಇಲ್ಲಿಗೆ ದ್ವಾದಶ ರಾಶಿಗಳ ಅಷ್ಟು ಫಲಾಫಲಗಳನ್ನ ನಾವು ತಿಳಿದುಕೊಂಡ್ವಿ. ಗುರುಜಿ, ನಮ್ಗೆ ವಾಟ್ಸಪ್ ನಲ್ಲಿ ಮತ್ತೊಂದು ಪ್ರಶ್ನೆ ಇದೆ, ಅದನ್ನಂತ ತಗೊಂಡ್ಬಿಡೋಣ.
ಹೇಳಿ.
ಇವರ ಹೆಸರು ಮೀನಾ ಗುರುಜಿ.
ಹ್ಮ್
ಜನ್ಮ ದಿನಾಂಕವನ್ನ ತಿಳಿಸ್ತಾ ಇದ್ದಾರೆ ಒಂಬತ್ತು ಐದು ಸಾವಿರದ ಒಂಬೈನೂರ ತೊಂಬತ್ತು.
ಮೀನಾ
ಒಂಬತ್ತು ಐದು ಸಾವಿರದ ಒಂಬೈನೂರ ತೊಂಬತ್ತು ಗುರೂಜಿ.
ಒಂಬತ್ತು ಐದು ಒಂಬತ್ತು.
ಜನ್ಮ ಸಮಯ ಬಂದು ನಾಲ್ಕು ಗಂಟೆ ಐವತ್ತಾರು ನಿಮಿಷ ಪಿ ಎಂಗಳಲ್ಲಿ.
ಓಕೆ.
ಹಾಗೆ ಜನ್ಮಸ್ಥಳ ಕಾರವಾರ ಗುರೂಜಿ.
ಹ್ಮ್ ಪ್ರಶ್ನೆ ಏನು ಇವ್ರದ್ದು?
ಪ್ರೊಫೆಷನಲ್ ಗ್ರೋತ್ ಮತ್ತೆ ಬಿಸ್ನೆಸ್ ವಿಚಾರದ ಬಗ್ಗೆ ಕೇಳ್ತಾ ಇದ್ದಾರೆ
ನೋಡಿ, ಈಗ ಯಾರು ಪ್ರಶ್ನೆ ಕಳಿಸಿದಿರಾ ಜಾತಕದ ವಿಚಾರವಾಗಿ ಅವ್ರದ್ದು ನೋಡಿದ್ರೆ ಬುಧವಾರ ಹುಟ್ಟಿರುವಂಥದ್ದು, ವಿಶಾಖ ನಕ್ಷತ್ರ, ಮತ್ತೆ ಇವ್ರದ್ದು ರಾಶಿ ಒಂದು ತುಲಾ ರಾಶಿ, ಕನ್ಯಾ ಲಗ್ನದ ಜಾತಕ ಇವ್ರದ್ದು.
ಮೀನಾ. ಹ್ಮ್
ಸೊ ಇವರು ಒಂದು ಪ್ರೊಫೆಷನಲ್ ಗ್ರೋತ್ ಅಂದ್ರೆ ದಶಮ ಅಂತ ಹೇಳ್ತೀವಿ. ಬುಧ ಮಹಾದಶೆ ನಡೀತಿದೆ, ಬುಧ ಅಂತರ್ದಶೆ ನಡೀತಾ ಇರುವಂಥದ್ದು. ವ್ಯಾಪಾರಕ್ಕೆ ಕಾರಕನಾದ ಗ್ರಹ ಬುಧ ಅಂತ ಹೇಳ್ತೀವಿ. ಸೊ ಇವರಿಗೆ ಬುಧ ಅಷ್ಟಮ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಏರುಪೇರುಗಳು ಕಳೆದ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಸ್ವಲ್ಪ ನೋಡ್ತಾ ಬರ್ತೀವಿ. ಆದ್ರೆ ಮುಂಬರುವ ದಶಗಳ ದಶ ಅಂತರ್ದಶಗಳಲ್ಲಿ ಬುಧ ಮಹಾದಶೆ, ಶುಕ್ರ ಅಂತರ್ದಶೆ ಜನವರಿ ಎರಡ್ ಸಾವಿರದ ಇಪ್ಪತ್ತಾರರ ನಂತರ ಬರೋದ್ರಿಂದ ಇವರಿಗೆ ವ್ಯಾಪಾರ ಮತ್ತು ಕರಿಯರ್ ವಿಚಾರದಲ್ಲಿ ಸುಮ್ ತುಂಬಾ ಅಭಿವೃದ್ಧಿ ಆಗುವಂಥದ್ದು. ಯಾಕಂದ್ರೆ ಶುಕ್ರ ಇವರ ಜಾತಕದಲ್ಲಿ ಸಪ್ತಮದಲ್ಲಿ ಉಚ್ಚ ಸ್ಥಿತಿಯಲ್ಲಿ ಕೂತಿರುವಂಥದ್ದು. ಸೊ ಇವರು ಮದುವೆ ಅಂತ ಆಗಿದ್ರೆ ಅವರ ಒಂದು ಪಾರ್ಟ್ನರ್ ಅಂದ್ರೆ ಲೈಫ್ ಪಾರ್ಟ್ನರು ಅಥವಾ ಬಿಸ್ನೆಸ್ ಪಾರ್ಟ್ನರ್ನ ಮಾಡ್ಕೊಂಡ್ರೆ ಇನ್ನೂ ಇವರಿಗೆ ಬಿಸ್ನೆಸ್ ಅಲ್ಲಿ ಏಳಿಗೆ ಇರುವಂಥದ್ದು ನೋಡ್ತಾ ಬರ್ತೀವಿ. ಸ್ವಲ್ಪ ಇನ್ನೂ ಒಂದು ಇವಾಗ ನಡೀತಾ ಇರೋದು ಮೇ ತಿಂಗಳಲ್ವಾ, ಇನ್ನೊಂದು ಆರರಿಂದ ಏಳು ತಿಂಗಳು ಸ್ವಲ್ಪ ನಿಧಾನ ಇದೆ. ಬರುವಂಥ ಜನವರಿ ತುಂಬಾ ಚೆನ್ನಾಗಿ ತರುವಂಥದ್ದು. ಆದಷ್ಟು ಇವರಿಗೆ ಬುಧ ಮಹಾದಶೆ ನಡೀತಿರೋದ್ರಿಂದ ಬುಧನಿಗೆ ಸಂಬಂಧಪಟ್ಟಂಥದ್ದು ವೆಂಕಟೇಶ್ವರ ಸ್ವಾಮಿ ಅಂತ ಹೇಳ್ತೀವಿ ಅಥವಾ ವಿಷ್ಣು ಅಂತ ಹೇಳ್ತೀವಿ. ವಿಷ್ಣು ಭಗವಾನ್ ದೇವಸ್ಥಾನ ಅಂತಂದ್ರೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಮಂತ್ರ ಜಪ ಮಾಡ್ಬೋದು. ವಿಷ್ಣು ಸಂಬಂಧಿತವಾಗಿರುವಂಥ ದೇವಸ್ಥಾನಕ್ಕೆ ಹೋಗುವಂಥದ್ದು. ಸೊ ಈ ರೀತಿ ಮಾಡೋದ್ರಿಂದ ಇವರಿಗೆ ವ್ಯಾಪಾರದಲ್ಲಿ ಅಥವಾ ಬಿಸ್ನೆಸ್ ಅಲ್ಲಿ ಸ್ಥಿರತೆ ಆಗುವಂಥದ್ದು, ಕರಿಯರಲ್ಲಿ ಒಳ್ಳೆ ಗ್ರೋತ್ ಆಗುವಂಥದ್ದು ಇವ್ರ ಜಾತಕದಲ್ಲಿ ನೋಡ್ತಾ ಬರ್ತೀವಿ, ಮೀನಾ ಅವ್ರ ಜಾತಕದಲ್ಲಿ.
ಓಕೆ, ಮೀನಾ ಅವರು ಸಹ ನಮಗೆ ಒಂದು ಪ್ರಶ್ನೆಯನ್ನ ಕಳುಹಿಸಿದ್ರು ವಾಟ್ಸ್ಆಪ್ ಮುಖಾಂತರ. ನಿಮ್ಮ ಪ್ರಶ್ನೆ ಪ್ರೊಫೆಷನಲ್ ಗ್ರೋತ್ ಮತ್ತೆ ಬಿಸ್ನೆಸ್ ವಿಚಾರದ ಬಗ್ಗೆ ಗುರೂಜಿಗಳ ಬಳಿ ಮಾತನಾಡೋದಕ್ಕೆ ತಿಳಿಸಿದ್ರಿ. ಹಾಗೆ ಗುರೂಜಿಗಳು ಸಹ ಆ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡ್ತಾ ಒಂದು ಪರಿಹಾರ ಕ್ರಮವನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದನ್ನ ಮಾಡಿ ಅಂತ ಹೇಳ್ತಾ, ಆ ವೀಕ್ಷಕರೇ, ನೀವು ಕೂಡ ಗುರೂಜಿಗಳ ಬಳಿ ನೇರವಾಗಿ ಮಾತನಾಡ್ಬೇಕು ಅಂದ್ರೆ ಆ ಪ್ರತಿದಿನ ಅಂದ್ರೆ ನೀವು ಕೂಡ ವಾಟ್ಸಪ್ ಮಾಡ್ಬೋದು ಗುರೂಜಿಗಳಿಗೆ. ಕೆಳಗಡೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾರೋ ನಂಬರ್ಗೆ ವಾಟ್ಸಪ್ ಮಾಡಿ ಅಥವಾ ಕಾಲ್ ಮಾಡಿ. ಗುರೂಜಿಗಳು ಒಂದಿನ ಫೈನ್ ಅಪಾಯಿಂಟ್ಮೆಂಟ್ ನ ನಿಮ್ಗೆ ಫಿಕ್ಸ್ ಮಾಡ್ತಾರೆ. ಅವಾಗ ನೀವು ನೇರವಾಗಿ ಭೇಟಿಯಾಗಿ. ಇದು ಆಗಲ್ಲ ಅಂತ ಅಂದ್ರೆ ನಮ್ಮ ಪ್ರಗತಿ ಟಿವಿಯಲ್ಲಿ ಪ್ರತಿ ಶನಿವಾರ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆಗೆ ನೇರ ಪ್ರಸಾರದಲ್ಲಿ ಗುರೂಜಿಗಳು ಸಿಗ್ತಾರೆ. ನೀವು ಬಂದು ಕೂಡ ಮಾತನಾಡ್ಬೋದು, ಹಾಗೆ ಕಾಲ್ ಮಾಡಿ ಕೂಡ ಮಾತನಾಡ್ಬೋದು ಅಂತ ಹೇಳಿ ತಿಳಿಸ್ತಾ, ಈಗ ನಾವು ಎಂದಿನ ನಮ್ಮ ಪ್ರತಿ ಸಂಚಿಕೆಯಲ್ಲಿ ನಾವು ಆ, ಏನು ಛಾಯಾಗ್ರಾಹಗಳಾದ ರಾಹು ಮತ್ತೆ ಕೇತು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಬದಲಾವಣೆಗಳು ಆಗುತ್ತೆ ಅಂತ ಹೇಳಿ ತಿಳಿದುಕೊಂಡಿದ್ವಿ. ಇನ್ನು ಮೀನಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಯೋಣ. ರಾಹು ಕೇತುವಿನ ಒಂದು ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೀನಾ ರಾಶಿಯವರ ರಾಶಿ ಫಲ ಏನನ್ನ ಸೂಚಿಸುತ್ತೆ ಅಂತ ಹೇಳಿ ಗುರೂಜಿಗಳನ್ನ ಕೇಳೋಣ. ಗುರೂಜಿ, ಮೀನಾ ರಾಶಿಯವರ ಒಂದು ರಾಹುಕೇತುವಿನ ಬದಲಾವಣೆ ಯಾವ ರೀತಿಯಾದಂತಹ ಒಂದು ರಾಶಿ ಫಲ ಇವರಿಗಿದೆ, ಏನೆಲ್ಲ ಬದಲಾವಣೆಗಳಾಗುತ್ತೆ ಅಂತ ಹೇಳಿ.
ನೋಡಿ, ಈಗಾಗಲೇ ರಾಶಿಯವರಿಗೆ ನೋಡಿ, ಮೀನರಾಶಿಯವರಿಗೆ ಲೇಟೆಸ್ಟ್ ಆಗಿ ಆಗಿರುವಂತಹ ಗೋಚಾರದ ಪ್ರಭಾವವಾಗಿ ರಾಹು ಕೇತು ಹದಿನೆಂಟನೇ ತಾರೀಕು ಗೋಚರ ಆಗಿರುವಂಥದ್ದು. ಸ್ವಲ್ಪ ಮೀನರಾಶಿ ಕೊನೆಯ ರಾಶಿ ಆಗಿರೋದ್ರಿಂದ ಕೊನೆಯ ಫಲ ಬಂದಿರುವಂಥದ್ದು, ಆದ್ರೂ ತೊಂದರೆ ಇಲ್ಲ. ನೋಡಿ, ಮೀನರಾಶಿಯವರಿಗೆ ಬಹುಮುಖ್ಯವಾಗಿ ನಿಮ್ಗೆ ಲೇಟ್ ಆಗಿದ್ರು ಕೂಡ ನಿಮ್ಮ ರಾಶಿಯಿಂದನೇ ರಾಹು ಹಿಂದೆಗಡೆ ಹೋಗುವಂಥದ್ದು, ಮತ್ತೆ ಕೇತು ಸಪ್ತಮ ಭಾವದಿಂದ ಷಷ್ಠ ಭಾವಕ್ಕೆ ಹೋಗುವಂಥದ್ದು. ಅಪ್ರದಕ್ಷಿಣೆ ಆಗಿರೋದ್ರಿಂದ ರಾಶಿಯಿಂದ ವ್ಯಯ ಭಾವಕ್ಕೆ ರಾಹು ಹೋಗುವಂಥದ್ದು, ಕೇತು ಸಪ್ತಮ ಸ್ಥಾನದಿಂದ ಷಷ್ಠ ಭಾವಕ್ಕೆ ಹೋಗುವಂಥದ್ದು. ಸೊ ಇದರಲ್ಲಿ ಇದರಿಂದ ಏನಾಗುತ್ತೆ ಅಂತಂದ್ರೆ ಪ್ರತಿಯೊಂದು ವಿಚಾರದಲ್ಲಿ ರಾಹುವಿನ ಬದಲಾವಣೆ ನಿಮ್ಗೆ ನಿಮ್ಗೆ ರಾಶಿಯಿಂದ ವ್ಯಯ ಭಾವಕ್ಕೆ ಹೋಗೋದು ತುಂಬಾ ಒಳ್ಳೆಯದು. ಇದರಿಂದ ಏನಾಗುತ್ತೆ, ನಿಮ್ಗೆ ರೆಸಿಸ್ಟೆನ್ಸ್ ಪವರ್ ಚೆನ್ನಾಗಾಗುವಂಥದ್ದು, ರೋಗವನ್ನು ತಡೆದುಕೊಳ್ಳುವಂಥ ಶಕ್ತಿ. ಮತ್ತೆ ಈ ಮೂರ್ಖತನ ಏನಂದ್ರೆ ರಾ ಲಗ್ನದಲ್ಲಿ ಅಥವಾ ರಾಶಿಯಲ್ಲಿ ರಾಹು ಇದ್ದಾಗ ಒಂದು ಇಲ್ಯೂಷನ್ಸ್ ಅಂತ ಕ್ರಿಯೇಟ್ ಆಗುತ್ತೆ. ಅಂದ್ರೆ ಸರಿಯಾಗಿ ನಿರ್ಧಾರ ತಗೊಳ್ಳದೆ ಇರುವಂಥದ್ದು, ಈ ಮೂರ್ಖತನದ ಒಂದು ನಿವಾರಣೆ ನಿಮ್ಗೆ ಆಗುವಂಥದ್ದು. ಯಾಕಂದ್ರೆ ರಾಶಿಯಲ್ಲಿ ರಾಹು ಬಿಟ್ಟೋಗಿರುವಂಥದ್ದು, ರಾಜ ರಾಜ ವೈಭೋಗವನ್ನು ನೀಡುವಂಥದ್ದು. ಮತ್ತೆ ರಾಹು ಅಂದ್ರೆ ದಿಢೀರ್ ಅಂತ ಕೊಡುವಂಥ ರಿಸಲ್ಟ್ಸ್, ಸೊ ದಿಢೀರ್ ಸಂಪತ್ತನ್ನು ಕೊಡುವಂಥದ್ದು ನೋಡ್ತಾ ಬರ್ತೀವಿ. ರಾಹು ಯಾವತ್ತು ಪ್ಲಾನ್ಡ್ ಗ್ರಹ ಅಲ್ಲಮ್ಮ, Rahu will give the illusions ಅಂತ ಹೇಳ್ತೀವಿ. ಸೊ ಇದೇನಾಗುತ್ತೆ ಅಂದ್ರೆ ಪ್ರತಿ ಒಂದು ಪ್ರತಿ ವರ್ಷ ಎರಡು ವರ್ಷಕ್ಕೊಂದ್ಸತಿ ಆದ್ರೂ ಕೂಡ ಏನೇ ಒಂದು ಪ್ಲಾನ್ ಮಾಡಿ ಸಕ್ಸಸ್ ಪಡ್ಕೊಳ್ಳುವಂಥದ್ದು ಮೀನರಾಶಿಯವರಿಗೆ ತುಂಬಾ ಒಳ್ಳೇದಂತ ಹೇಳ್ತೀವಿ. ಯಾಕಂದ್ರೆ ರಾಹು ಬಿಟ್ಟೋಗಿರೋದ್ರಿಂದ.
ಹ್ಮ್ ಹ್ಮ್ ಹ್ಮ್
ಸೊ ರಾಹು ಇದ್ರೆ ಏನಾಗುತ್ತೆ ಇಷ್ಟು ದಿನ ಅಂದ್ರೆ, ರಾಹು is ದಿಢೀರ್ ಸಕ್ಸಸ್ ಅಂದ್ರೆ ಉದಾಹರಣೆಗೆ ಗ್ಯಾಮ್ಲಿಂಗ್ ಅಲ್ಲಿ ದುಡ್ಡು ಬರುವಂಥದ್ದು, ಲಾಟ್ರಿ ಬರುವಂಥದ್ದು, ಅಂದ್ರೆ ಅದು ಫಿಕ್ಸ್ಡ್ ಅಲ್ವಲ್ಲ, ಆ ರೀತಿ ಅಂತ ಹೇಳ್ತೀವಿ.
ಹ್ಮ್
ಸೊ ಆ ರೀತಿ ನಿಮ್ಗೆ ಈ ಒಂದು ರಾಹು ಬಿಟ್ಟೋಗಿರೋದ್ರಿಂದ ಒಳ್ಳೆ ವಿಚಾರನೇ ನೋಡ್ತಾ ಬರ್ತೀವಿ.
ಹ್ಮ್
ಮತ್ತೆ ನಿಮ್ಗೆ ಪ್ರತಿಯೊಂದು ವಿಚಾರದಲ್ಲಿ ಏನೋ ಒಂದು ಪೂರ್ವಿಕರ ಆಸ್ತಿ ಬರೋದಿದ್ರೆ ಮೀನರಾಶಿಯವರಿಗೆ ಒಳ್ಳೇದಾಗುವಂಥದ್ದು. ಮತ್ತೆ ಯಾವುದೋ ಒಂದು ಸಣ್ಣ ಪುಟ್ಟ ಕೋರ್ಟ್ ಕೇಸು, ಕಚೇರಿ ಇತ್ಯಾದಿಗಳಲ್ಲಿ ನಡೀತಾ ಇದ್ರೆ, ತಡೆ ಇದ್ರೆ ಇಷ್ಟು ದಿನ, ಇದು ನಿಮಗೆ ಒಳ್ಳೆ ಫಲಿತಾಂಶಗಳನ್ನು ನೀಡುವಂಥದ್ದು. ಯಾಕಂದ್ರೆ ಎಲ್ಲನೂ ದಿಢೀರ್ ದಿಢೀರ್ ಆಗಿರುವಂಥ ಸೂಚಕವಾಗಿರುವಂಥ ರಾಹು ನಿಮಗೆ ಮೀನರಾಶಿಯವರಿಗೆ ಚೆನ್ನಾಗಿ ಕೊಡುತ್ತೆ. ಮತ್ತು ಕಣ್ಣು ಮತ್ತು ಕಾಲನ್ನ ಆದಷ್ಟು ಬಲಿಷ್ಠ ಮಾಡುವಂಥದ್ದು ಆರೋಗ್ಯದಲ್ಲಿ ನೋಡ್ತಾ ಬರ್ತೀವಿ. ಆದ್ರೆ ಸ್ವಲ್ಪ ನರ್ವಸ್ ಸಿಸ್ಟಮ್ನ ಸ್ವಲ್ಪ ತೊಂದರೆ ಕೊಡುವಂಥದ್ದು, ಸ್ವಲ್ಪ ನರದ ಸಮಸ್ಯೆ ಬಾಧೆಗಳು ಅಂತ ಹೇಳ್ತೀವಿ. ಮತ್ತೆ ಋಣಾತ್ಮಕ ಶಕ್ತಿಗಳು, ನೆಗೆಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ ಅಂತ. ಮತ್ತೆ ಸ್ವಲ್ಪ ಜಾಯಿಂಟ್ ಪೇನ್ಸ್ ಅಂತ ಹೇಳ್ತೀವಿ, ಆರೋಗ್ಯಕ್ಕೆ ಸಂಬಂಧಪಟ್ಟಂಥದ್ದು. ಮೀನರಾಶಿಯವರಿಗೆ ರಾಹುವಿನ ಬದಲಾವಣೆ ವ್ಯಯ ಭಾವಕ್ಕೆ ಹೋದ್ರೆ ಈ ರೀತಿ ಫಲಗಳನ್ನು ನಾವು ನೋಡ್ತಾ ಬರ್ತೇವೆ.
ಗುರುಜಿ, ರಾಹುವಿನ ಬದಲಾವಣೆಯಿಂದ ರಾಶಿಫಲ ಏನ್ ಸೂಚಿಸುತ್ತೆ ಅಂತ ಹೇಳಿ ತಿಳಿಸಿದ್ದೀರಾ. ಇನ್ನು ಕೇತು ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಏನೆಲ್ಲ ಬದಲಾವಣೆಗಳಾಗುತ್ತೆ ಗುರುಜಿ?
ನೋಡಿ, ಕೇತು ನಿಮ್ಗೆ ಮೀನರಾಶಿಯವರಿಗೆ ಇಷ್ಟು ದಿನ ಸಪ್ತಮ ಸ್ಥಾನದಲ್ಲಿತ್ತು. ಸಪ್ತಮ ಅಂತಂದ್ರೆ ದಾಂಪತ್ಯ, house of partnership, house of business ಅಂತ ಹೇಳ್ತೀವಿ. ಅಂದ್ರೆ ಆ ಒಂದು ಸಪ್ತಮ ಭಾವದಿಂದ ಅಪ್ರದಕ್ಷಿಣೆ ಆಗಿ ಕೇತು ಗ್ರಹರು ಷಷ್ಠ ಭಾವಕ್ಕೆ ಬರುವಂತದ್ದು. ಸಮ ನಮ್ಮ ಜ್ಯೋತಿಷ ಶಾಸ್ತ್ರದಲ್ಲಿ ಹೇಳುವಂಥದ್ದು ಪಾಪಗ್ರಹಗಳು ಷಷ್ಠ ಭಾವದಲ್ಲಿ ಒಳ್ಳೆ ಫಲಗಳು ಕೊಡುತ್ತೆ ಅಂತ.
ಓಕೆ
ಸೊ ಆ ವಿಚಾರದಲ್ಲಿ ನೋಡೋದಾದ್ರೆ ಕೇತು ಷಷ್ಠ ಭಾವಕ್ಕೆ ಬರುವುದರಿಂದ ಸ್ವಲ್ಪ ಷಷ್ಠ ಭಾವ ರೋಗ ಸ್ಥಾನ ಆಗಿರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವಂಥದ್ದು, ರಕ್ತ ಕಮ್ಮಿ ಆಗುವಂಥದ್ದು, ಮತ್ತು ಕೂದಲು ಉದುರುವಿಕೆ ಅಂದ್ರೆ ಕೇಶ ಸಮಸ್ಯೆ ಅಂತ ಹೇಳ್ತೀವಿ, ಕೂದಲು ಉದುರೋದು ಜಾಸ್ತಿ ಆಗ್ಬೋದು ಮೀನರಾಶಿಯವರಿಗೆ ಕೇತುವಿನ ಒಂದು ಇದರ ವಿಚಾರದಲ್ಲಿ. ಅಂದ್ರೆ ಯಾವುದೇ ವಿಚಾರ ಗೋಚರ ತಗೊಂಡ್ರು ಕೂಡ ಅವರ ಮೂಲ ಜಾತಕದಲ್ಲಿ ರಾಹು ಕೇತು ಚೆನ್ನಾಗಿರ್ಬೇಕು. ನಾವು ಹೇಳ್ದಂಗೆ ಶನಿವತ್ ರಾಹು ಮತ್ತೆ ಕುಜವತ್ ಕೇತು ಅಂತ ಹೇಳ್ದಂಗೆ ಅವರ ಮೂಲ ಜಾತಕದಲ್ಲಿ ಕುಜ ಚೆನ್ನಾಗಿದ್ರೆ ಅಥವಾ ಕೇತು ಚೆನ್ನಾಗಿದ್ರೆ ಯಾವುದೇ ಸಮಸ್ಯೆ ಬರೋಲ್ಲ. ಆದ್ರೆ ಕೇತು ಸ್ವಲ್ಪ ವೀಕ್ ಆಗಿದ್ದಾಗ ಸ್ವಲ್ಪ ಕೂದಲುರುವಿಕೆ, ಕೇಶ ಕೇಶದ ಒಂದು ಸಮಸ್ಯೆ ಬರ್ಬೋದು. ಅದೇ ಜೊತೆ ಅದೇ ಜೊತೆಗೆ ಇನ್ನೊಂದು ಒಂದು ನಾನು ಹೇಳ್ದಂಗೆ ಪಾಪಗ್ರಹಗಳು ಪಾಪಸ್ಥಾನದಲ್ಲಿ ಒಳ್ಳೆ ರಿಸಲ್ಟ್ಸ್ ಕೊಡುವಂಥದ್ದು, ಕೀರ್ತಿ ಯಶಸ್ಸು ತುಂಬಾ ಚೆನ್ನಾಗಿ ಕೊಡುತ್ತೆ ಮತ್ತು ಒಳ್ಳೆ ರಾಜಯೋಗದ ಫಲಗಳನ್ನು ಕೊಡುವಂಥದ್ದು, ಸ್ವಲ್ಪ ಕೆಟ್ಟ ಜನರ ಸಹವಾಸದಿಂದ ದೂರ ಆಗುವಂಥದ್ದು, ಐಶ್ವರ್ಯ ಪ್ರಾಪ್ತಿ ಒಳ್ಳೇದು ಅಂತ ಹೇಳ್ತಾ ನೋಡ್ತಾ ಬರ್ತೀವಿ. ಮತ್ತೆ ಸ್ವಲ್ಪ ಏನೋ ಹೊಟ್ಟೆಗೆ ಆರನೇ ಮನೆಗೆ ಬಂದು ಕೇತು ಅಂದ್ರೆ ಕೇತು ವಾಯುತತ್ವ ಗ್ರಹ ಇರೋದ್ರಿಂದ ಸ್ವಲ್ಪ ಗ್ಯಾಸ್ಟ್ರಿಕ್, ಹುಳಿ ತೇಗು ಬರುವಂಥದ್ದು ನೋಡ್ತಾ ಬರ್ತೀವಿ. ಮತ್ತೆ ರಕ್ತಕ್ಕೆ ಸಂಬಂಧಪಟ್ಟಂಥದ್ದು, ಯಾಕಂದ್ರೆ ಇಲ್ಲಿ ಕೇತು ಅಗ್ನಿತತ್ವ ರಾಶಿಗೆ ಬರುವಂಥದ್ದು, ಸಿಂಹ ರಾಶಿಗೆ ಬರುವಂಥದ್ದು. ಸಿಂಹ ರಾಶಿ ಅಗ್ನಿತತ್ವನ ರೂಲ್ ಮಾಡೋದ್ರಿಂದ ರಕ್ತಕ್ಕೆ ಸಂಬಂಧಪಟ್ಟಂತ ದೋಷಗಳು ಬರುವಂಥದ್ದು, ಮತ್ತೆ ಸಣ್ಣ ಪುಟ್ಟ ಏಟ್ ಆಗುವಂಥದ್ದು, ಅಪಘಾತಗಳು ದೊಡ್ಡ ಪ್ರಮಾಣದಲ್ಲಿ ಅಲ್ದಿರೋ ಕೂಡ ಸಣ್ಣ ಪುಟ್ಟ ಅಪಘಾತಗಳು, ಸೆಲ್ಫ್ ಮೇಡ್ ಆಕ್ಸಿಡೆಂಟ್ ಅಂತ ಹೇಳ್ತೀವಲ್ಲ, ಸಣ್ಣ ಪುಟ್ಟ ಏಟ್ ಆಗುವಂಥದ್ದು, ಮತ್ತು ಉದರ ವ್ಯಾಧಿಗಳು ಅಂದ್ರೆ ಸ್ಟಮಕ್ ರಿಲೇಟೆಡ್ ಇಶ್ಯೂಸು ಮೀನರಾಶಿಯವರಿಗೆ ಕೇತುವಿನ ಒಂದು ಗೋಚಾರ ಈ ರೀತಿ ಕೊಡುವಂಥದ್ದು ನೋಡ್ತಾ ಬರ್ತೇವೆ.
ಗುರುಜಿ, ಪರಿಹಾರ ಕ್ರಮಗಳು ಅಂತ ಹೇಳಿ ನೋಡೋದಾದ್ರೆ ಯಾವೆಲ್ಲ ಪರಿಹಾರ ಕ್ರಮಗಳನ್ನ ಮೀನರಾಶಿಯವರು ಮಾಡ್ಕೊಳ್ಬಹುದು ಅಂತ ಹೇಳಿ?
ನೋಡಿ, ಪರಿಹಾರ ಯಾರಿಗೆ ನಂಬಿಕೆ ಇದೆ, ಹೆಚ್ಚು ದೇವಸ್ಥಾನಕ್ಕೆ ಹೋಗುವಂಥದ್ದು, ರಾಹು ಕೇತುಗೆ ಸಂಬಂಧಪಟ್ಟಂತ ಕ್ಷೇತ್ರಗಳು ಅಂದ್ರೆ ಕುಕ್ಕೆ ಸುಬ್ರಹ್ಮಣ್ಯ ಆಗಿರ್ಬೋದು ಅಥವಾ ಕಾಳಹಸ್ತಿ ಆಗಿರ್ಬೋದು. ಮೂಲ ರಾಹು ಕೇತುವಿನ ದೇವಸ್ಥಾನ ಶ್ರೀ ಕಾಳಹಸ್ತಿಯಲ್ಲಿ ಇರುವಂಥದ್ದು, ಅಲ್ಲಿ ರಾಹು ಕೇತು ಶಾಂತಿ ಮಾಡಿಸ್ಬೋದು. ಅದಲ್ದಿರ ನೀವು ಪ್ರತಿ ಒಂದು ಸೋ ಸೋಮವಾರ ಅಥವಾ ಶನಿವಾರ ರಾಹು ಕೇತುವಿನ ಆರಾಧನೆ ಮಾಡುವಂಥದ್ದು ಇದು ತುಂಬಾ ಒಳ್ಳೆಯದು. ಮನೆಯಲ್ಲೇ ಮಾಡ್ತೀರಾ, ದೇವಸ್ಥಾನಕ್ಕೆ ಹೋಗಲ್ಲ, ಹೋಗಕ್ಕಾಗೋದಿಲ್ಲ ಅಂತಂದ ನೋಡಿದಾಗ ರಾಹು ಕೇತುವಿನ ಒಂದು ಬೀಜಾಕ್ಷರಿ ಮಂತ್ರ ಈ ರೀತಿ ಬರುತ್ತೆ. ಓಂ ರೀಂ ರೀಂ ರಹ ರಹ ಫಟ್ ನಮಃ ಈ ರೀತಿ ಬರುತ್ತೆ. ಓಂ ರೀಂ ರೀಂ ರಹ ರಹ ಫಟ್ ನಮಃ ಈ ಮಂತ್ರವನ್ನು, ಬೀಜಾಕ್ಷರಿ ಮಂತ್ರವನ್ನು ಐವತ್ನಾಲ್ಕು ಬಾರಿ ನೂರ ಎಂಟು ಬಾರಿ ಮಾಡಿದ್ರೆ ತುಂಬಾ ಒಳ್ಳೇದಂತ ಹೇಳ್ತೀವಿ. ಬೀಜಾಕ್ಷರ ಮಂತ್ರ ರಾಹುಕೇತುವಿನ ಜಪಗಳ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಬಂದಿರುವಂತ ಒಂದು ಹಂತದ ಸಮಸ್ಯೆಗಳು ದೂರವಾಗಿ ಸಕಾರಾತ್ಮಕ ಫಲಿತಾಂಶಗಳನ್ನ ಮೀನರಾಶಿಯವರು ಪಡ್ಕೋಬಹುದಾಗಿದೆ.
ಓಕೆ ಗುರುಜಿ, ಮೀನರಾಶಿಯವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಛಾಯಾಗ್ರಹಗಳ ಒಂದು ಪ್ರಭಾವ ಯಾವ ರೀತಿಯಾಗಿ ಬೀರುತ್ತೆ, ಜೊತೆಗೆ ಒಂದು ಪರಿಹಾರ ಕ್ರಮವನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಇನ್ನು ನಮ್ಮ ಎಂದಿನ ಸಂಚಿಕೆಯಂತೆ ಒಂದು ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇರ್ತಕ್ಕಂಥ ಆಚಾರ ಸಂಪ್ರದಾಯ ವಿಚಾರಗಳ ಬಗ್ಗೆ, ಸಂಸ್ಕೃತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ಇವತ್ತಿನ ಸಂಚಿಕೆಯಲ್ಲೂ ಕೂಡ ಸಂಧ್ಯಾ ವಂದನೆ ಅನ್ನೋದು, ಸಂಧ್ಯಾ ವಂದನೆ ಅಂದ್ರೆ ಏನು ಗುರೂಜಿ, ಇದನ್ನ ಯಾರೆಲ್ಲ ಮಾಡ್ಬೋದು ಅಂತ ಹೇಳಿ, ಸಂಧ್ಯಾ ವಂದನೆ ಮಾಡೋದ್ರಲ್ಲಿ ಆ ಸೂರ್ಯನ ಮಂತ್ರ ಯಾವುದು ತುಂಬಾ ಶ್ರೇಷ್ಠವಾಗಿದೆ ಅಂತ ಹೇಳಿ ಗುರೂಜಿ.
ನೋಡಿ, ಸಂಧ್ಯಾ ವಂದನೆ ಅಂದ್ರೆ ಎಲ್ಲರೂ ಮಾಡ್ಬೋದೇ ಅಂತ ನೀವು ಕೇಳಿದ್ರಿ.
ಹೌದು,
ಸೂರ್ಯನು ನಮಗೆ ಪ್ರತ್ಯಕ್ಷ ಕಾಣುವಂತ ದೈವ. ಪ್ರತಿದಿನ ನಾವು ಆ ಎದ್ ನಂತರ ನಮ್ಗೆ ಸೂರ್ಯ ಸಿಗುವಂತ ಪ್ರ ದೈವ ಅಂತ ಹೇಳ್ತೀವಿ. ಸೂರ್ಯನಿಂದಲೇ ನಮ್ಗೆ ಏನಾಗುತ್ತೆ, ಪ್ರಾಣವಾಯು ಆಗಿರ್ಬೋದು, ಆಹಾರ ಆಗಿರ್ಬೋದು, ಆರೋಗ್ಯ, ಚೈತನ್ಯ, ಬೆಳಕು, ಈ ರೀತಿ ಎಲ್ಲ ವೃದ್ಧಿ, ಆಯುಷು, ಬುದ್ಧಿ ಎಲ್ಲ ಲಭಿಸುತ್ತಾ ಇರುವಂಥದ್ದು ಜಗದೇಕ ವೀರ ಸೂರ್ಯನಿಂದ.
ಹ್ಮ್ ಹ್ಮ್
ಸೂರ್ಯ ಇಲ್ದಿದ್ರೆ ಏನಾಗುತ್ತಿತ್ತು, ಜಗತ್ತೇ ಒಂದು ಶೂನ್ಯ ಆಗ್ಬಿಡ್ತಿತ್ತು. ಅಂದ್ರೆ ಎಲ್ಲಾ ಕಡೆ ಕತ್ಲ ಆವರಿಸಿದ್ರೆ ಏನಾಗುತ್ತೆ, ಜನ ಕತ್ಲಂದ್ರೇನೆ ಭಯ ಅಲ್ವಾ?
ಹೌದು, ಕತ್ಲೆಲ್ಲ ಇರ್ಬೇಕಾಗುತ್ತೆ, ಬೆಳಕನ್ನೋದನ್ನ ನೋಡೋದಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ.
ಸೊ ನಮಗೆ ಆಹಾರ ಮಾತ್ರವಲ್ಲದೆ ಕುಡಿಯಲು ಏನು ಸಿಕ್ತಿರ್ಲಿಲ್ಲ, ಹೌದಾ?
ಹ್ಮ್ ಹ್ಮ್
ಎಲ್ಲಾನು ನಾವೇನಂದ್ರೆ ನೀರು ಕಲ್ಲಿನಂತೆ ಗಟ್ಟಿ ಆಗ್ಬಿಡ್ತಿತ್ತು. ಸೊ ಆ ವಿಚಾರ ಅಂತ ಹೇಳ್ತೀವಿ.
ಹೌದು ಹೌದು.
ನೋಡಿ, ಕೆಲವೊಂದು ಸಂಬಂಧಪಟ್ಟಂತ ಒಂದು ವಿಚಾರದಲ್ಲಿ ಆ ದೇಶೀಯ ಒಂದು ಇದು ಅಂದ್ರೆ ಅಂಟಿಗ್ವಾ, ಉರುಗ್ವಿ, ಕಿರ್ಬೈಟಿ ಅಂತ ಬರುತ್ತೆ, ನಮೀಬಾ, ಮತ್ತೆ ತೈವಾನು, ಜಪಾನು, ಮತ್ತೆ ಬಾಂಗ್ಲಾದೇಶು, ಮಲೇಷಿಯಾ, ಈ ತರ ಮುಂತಾದ ಒಂದು ದೇಶದಲ್ಲಿ ಸೂರ್ಯ ಏನಂತಂದ್ರೆ ಸೂರ್ಯನ ಒಂದು ಅವರ ಒಂದು ಫ್ಲಾಗ್ ಅಂತ ಏನ್ ಹೇಳ್ತೀವಲ್ಲ, ಆ ಫ್ಲಾಗ್ ಅಲ್ಲಿ ಆ ಸೂರ್ಯನ ಒಂದು ಸಿಂಬಲ್ ಇದೆ ಈ ಒಂದು ದೇಶಕ್ಕೆ ಸಂಬಂಧಪಟ್ಟಂತದ್ದು.
ಹ್ಮ್ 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 ಹ್ಮ್
ಅದರ ಅರ್ಥ ಏನು ಅಂತಂದ್ರೆ ಸೂರ್ಯ ಅಷ್ಟೊಂದು ಬಲವಾಗಿರುವಂಥದ್ದು. ನೋಡಿ, ನಮ್ಮ ದೇಶಕ್ಕೂ ವಿಶೇಷವಾಗಿ ಅಶೋಕ ಚಕ್ರ ಇದೆ ನಮ್ಮ ದೇಶದ ಒಂದು ಫ್ಲಾಗ್ ಅಲ್ಲಿ.
ಹೌದು. ಹ್ಮ್ ಹ್ಮ್
ಸೊ ಅಶೋಕ ಚಕ್ರ ಏನ್ ಸೂಚಿಸ್ತದೆ ಅಂದ್ರೆ ಧರ್ಮಚಕ್ರ, ಸೂರ್ಯನ ಧರ್ಮಚಕ್ರವನ್ನು ಸೂಚಿಸುತ್ತೆ.
ಹ್ಮ್ ಹ್ಮ್
ಸೂರ್ಯನ ರಥದ ಒಂದು ಚಕ್ರಗಳನ್ನ ಅಶೋಕ ಚಕ್ರ ಸೂಚಿಸುತ್ತೆ ಅಂತ ಹೇಳ್ತೀವಿ.
ಹ್ಮ್
ಸೊ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಾಗಿರ್ಬೋದು, ಸಂಖ್ಯಾಶಾಸ್ತ್ರದಲ್ಲಾಗಿರ್ಬೋದು, ಈ ಸಂಖ್ಯೆ ಒಂದನ್ನ ಸೂಚಿಸುತ್ತೆ. ಒಂದಾಗಿ ಆಗಿರ್ಬೋದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು, ಈ ತಾರೀಕಿನಲ್ಲಿ ಯಾರು ಹುಟ್ಟಿರ್ತಾರೆ ಅವರು ತುಂಬಾ ಪ್ರಜ್ಞಾವಂತರಾಗಿರ್ತಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಅದು ಸೂರ್ಯನ ಸಂಖ್ಯೆ. ಓಕೆನಾ?
ಹ್ಮ್ ಹ್ಮ್ ಹ್ಮ್
ಸೂರ್ಯನೇ ನಾವೇನ್ ಹೇಳ್ತೀವಿ ಅಂದ್ರೆ ಒಂದು ಚೈತನ್ಯ ಮೂರ್ತಿ ಅಂತ ತಗೊಂತೀವಿ. ಅದಕ್ಕೆ ನಾವು ಸಂಧ್ಯಾ ವಂದನೆ ಅಂದ್ರೆ ಏನು ಅಂದ್ರೆ ಸೂರ್ಯನ ವಂದನೆಗೆ ನಾವು ಸಂಧ್ಯಾ ವಂದನೆ ಅಂತ ನಾವು ನೋಡ್ತಾ ಬರ್ತೀವಿ ಬಹುಮುಖ್ಯವಾಗಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅರುಣೋದಯಕ್ಕೆ ಸಮಯಕ್ಕೆ, ಅಂದ್ರೆ ಸೂರ್ಯೋದಯ ಸಮಯಕ್ಕೆ ಮೊದಲೇ ಎದ್ದು ಶುಚಿಯಾಗಿ ಕುಂಕುಮವನ್ನು ಧರಿಸಿ ಸೂರ್ಯನಿಗೆ ನಮಸ್ಕರಿಸುವಂಥದ್ದು ವಿಶೇಷವಾಗಿ. ಇದರಲ್ಲಿ ಸ್ತ್ರೀ, ಪುರುಷರು, ವೃದ್ಧರು, ಮಕ್ಕಳು ಎಲ್ಲರೂ ಕೂಡ ಈ ಸಂಧ್ಯಾ ವಂದನೆಯನ್ನು ಮಾಡ್ಬೋದು.
ಓಕೆ.
ಓಕೆ, ಅದರರ್ಥ ಏನಂತಂದ್ರೆ ಇದಕ್ಕೆ ಯಾವುದೇ ರೀತಿ ಗಾಯತ್ರಿ ಮಂತ್ರ, ಸೂರ್ಯ ಗಾಯತ್ರಿ ಮಂತ್ರ ಅಂತ ಬರುತ್ತೆ, ಅದನ್ನ ಯಾವುದೇ ಪಠಿಸುವ ಅಗತ್ಯ ಇಲ್ಲ. ಸೊ ಗಾಯತ್ರಿ ಮಂತ್ರವನ್ನು ಅವರು ಸೂರ್ಯ ಗಾಯತ್ರಿಯನ್ನು ಪಠಿಸ್ಬೇಕಂದ್ರೆ ಅವರವರ ಗುರುಮುಖೇನ, ಅವ್ರು ಯಾರು ಗುರುಗಳಂತಿರ್ತಾರೆ ಅವರು ಗುರುಮುಖೇನ ಬಂದಾಗ ಸೂರ್ಯ ಗಾಯತ್ರಿ ಮಂತ್ರವನ್ನು ಪಠಿಸ್ಬೋದು.
ಹ್ಮ್ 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 ಹ್ಮ್
ಆಮೇಲೆ ಈ ಸೂರ್ಯ ಮಂತ್ರವನ್ನು ಯಾವುದೇ ರೀತಿ ಅವಸರದಿಂದನೂ ಪಠಿಸಬಾರ್ದು. ಅಂದ್ರೆ ಆ ಮಂತ್ರಕ್ಕೆ ಅದರದೇ ಆದ ವೈಬ್ರೇಷನ್ಸ್ ಇರುತ್ತೆ.
ಓಕೆ, ಖಂಡಿತ.
ಸೊ ಆ ವೈಬ್ರೇಷನ್ಸ್ ಇಲ್ಲಾರ್ದಂಗೆ ಒಂದು ಮಂತ್ರನ ಏನೋ ಓದ್ಬಿಟ್ರೆ ಅದು ತುಂಬಾ ಸ್ಪೀಡ್ ಆದ್ರೆ ಆ ಸೂರ್ಯನ ಆರಾಧನೆ ಖಂಡಿತ ಆಗೋದಿಲ್ಲ.
ಹ್ಮ್ ಹ್ಮ್
ಸೊ ಇನ್ನು ನೀವು ಕೇಳಿದಿರ ಅಂತ ಕೇಳಿರುವಂತ ಒಂದು ಪ್ರಶ್ನೆ ಕೇಳಿದ್ರಿ, ಯಾವ ಮಂತ್ರ, ಏನ್ ಪ್ರಶ್ನೆ
ಹೌದು, ಸೂರ್ಯನ ಯಾವ ಮಂತ್ರವು ಸಂಧ್ಯಾ ವಂದನೆ ಮಾಡೋದ್ರಲ್ಲಿ ತುಂಬಾ ಶ್ರೇಷ್ಠವಾಗಿರುತ್ತೆ, ಅದರ ಫಲಗಳು ಏನೇನು ಅಂತ ಹೇಳಿ ಗುರುಜಿ.
ನೋಡಿ. ಸೂರ್ಯನ ಮಂತ್ರ ವಿಶೇಷವಾಗಿ ನೋಡೋದಾದ್ರೆ ಬಹುಮುಖ್ಯವಾಗಿ ಸೂರ್ಯನ ಮಂತ್ರ ಬೀಜಾಕ್ಷರ ಮಂತ್ರ ಬರುವಂಥದ್ದು. ಅದು ಈ ರೀತಿ ಇರುತ್ತೆ, ಓಂ ರಾಮ್ ರೀಂ ಸಹ ಸೂರ್ಯಾಯ ನಮಃ ಅಂತ ಬರುವಂಥದ್ದು. ಈ ಮಂತ್ರನ ಐವತ್ನಾಲ್ಕು ಬಾರಿ, ನೂರೆಂಟು ಬಾರಿ ಪಠಿಸುವಂಥದ್ದು ಸೂರ್ಯನ ಬೀಜಾಕ್ಷರ ಮಂತ್ರ.
ಹ್ಮ್ ಹ್ಮ್
<clears throat> ಮತ್ತೆ ಸೂರ್ಯನ ಒಂದು ಶ್ಲೋಕ ಬರುತ್ತೆ ನವಗ್ರಹ ಶ್ಲೋಕದಲ್ಲಿ, ತುಂಬಾ ವಿಶೇಷವಾದ ಶ್ಲೋಕ ಇದು. ಈ ತರ ಬರುತ್ತೆ, ಜಪಾಕುಸುಮ ಸಂಕಾಶಂ ಕಾಶ್ಯಪೇಂ ಮಹಾದ್ಯುತಿಂ ತಮೋರಿಂ ಸರ್ವ ಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಈ ರೀತಿ ಬರುತ್ತೆ, ಜಪಾಕುಸುಮ ಸಂಕಾಶಂ ಕಾಶ್ಯಪಂ ಮಹಾದ್ಯುತಿಂ ತಮೋರಿಂ ಸರ್ವ ಪಾಪಗ್ನಂ ಪ್ರಣತೋಸ್ಮಿ ದಿವಾಕರಂ.
ಹ್ಮ್ ಹ್ಮ್
ಈ ರೀತಿ ಸೂರ್ಯನ ವಿಶೇಷವಾದ ನವಗ್ರಹಗಳಲ್ಲೇ ಆ ಅತಿ ಮುಖ್ಯವಾಗಿರುವಂಥ ಸೂರ್ಯನ ಶ್ಲೋಕ ಈ ರೀತಿ ಬರುತ್ತೆ.
ಹ್ಮ್ ಹ್ಮ್
ಇದನ್ನ ಪ್ರತಿದಿನ ಉದಯದ ಸಂಧ್ಯಾ ಅಂದ್ರೆ ಸೂರ್ಯನ ಉದಯ ಸಮಯದಲ್ಲಿ ಸೂರ್ಯನಿಗೆ ನಮಸ್ಕರಿಸ್ತಾನೆ ಮಾಡಿದ್ರೆ ಏನು ಫಲಗಳಂದ್ರೆ ಜೀವನದಲ್ಲಿ ತುಂಬಾ ಸುಖಮವಾಗಿರುವಂಥದ್ದು, ಆ ನಿಮ್ಮ ಆಶೆಗಳು ಅಂದ್ರೆ whatever your desires will fulfil ಅಂತ ಹೇಳ್ತೀವಿ.
ಓಕೆ. ಹ್ಮ್ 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 S. ಓಕೆ.
ಬುದ್ಧಿಶಕ್ತಿ ತುಂಬಾ ಚೆನ್ನಾಗಿ ಬೆಳೆಯುತ್ತೆ, ಪಾಪ ವಿಮುಕ್ತಿ ಆಗುವಂಥದ್ದು, ದೈಹಿಕ ಮಾನಸಿಕ ಮತ್ತೆ ಯಾವುದೇ ನಕಾರಾತ್ಮಕ ವಿಚಾರಗಳು ಆದಷ್ಟು ದೂರವಾಗುವಂಥದ್ದು ನಾವು ನೋಡ್ತಾ ಬರ್ತೀವಿ.
ಹ್ಮ್ ಹ್ಮ್
ಅಂದ್ರೆ ಸೂರ್ಯ ನೋಡಿ ಯಾವಾಗ್ಲೂ ನಮ್ಗೆ ಪ್ರತಿದಿನ ನೋಡಿ ಸೂರ್ಯ ಯಾವಾಗ್ಲೂ ಟೈಮಲ್ಲೇ ಬರುವಂತ ಒಂದು ಗ್ರಹ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಪ್ರತಿದಿನ ಬೇರೆ ಗ್ರಹ ನೋಡಿ ಚಂದ್ರ ಒನ್ ಅವರ್ ಲೇಟ್ ಆಗ್ಬೋದು ಅಥವಾ ಚಂದ್ರ ಕಾಣಿಸ್ದೇ ಇರ್ಬೋದು.
ಹ್ಮ್ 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 ಇಲ್ಲ.
ಸೂರ್ಯ ಯಾವತ್ತಾದ್ರೂ ಲೇಟ್ ಮಾಡ್ತಾರೆ ನಮ್ಮ? ಇಲ್ಲ, ಅವ್ರ ಟೈಮ್ ಪ್ರಕಾರನೇ ಬರ್ತಾರೆ. ಅಂದ್ರೆ ಯಾರಿಗೆ ಜಾತಕದಲ್ಲಿ ಸೂರ್ಯ ಪ್ರಬಲವಾಗಿರ್ತಾರೋ ಅವ್ರು ಏನೇ ಒಂದು ಸ್ಕೂಲ್ಗೆ ಹೋಗ್ಲಿ, ಕಾಲೇಜ್ಗೆ ಹೋಗ್ಲಿ, ಆಫೀಸ್ಗೆ ಹೋಗ್ಲಿ, ಅವ್ರು ಒಂದು ಹತ್ತು ಗಂಟೆ ಆಫೀಸ್ ಅಂದ್ರೆ ಒಂಬತ್ತು ಮುಕ್ಕಾಲ್ಗೆಲ್ಲ ಹೋಗಿರ್ತಾರೆ. ಅದು ಸೂರ್ಯನ ಒಂದು ಪ್ರಖರತೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅಂದ್ರೆ ಅವ್ರ ಜಾತಕದಲ್ಲಿ ಸೂರ್ಯ ಚೆನ್ನಾಗಿದ್ರೆ ಸೊ ಅವ್ರಿಗೆ ಇನ್ನೂ ಬೂಸ್ಟಪ್ ಆಗಬೇಕು ಅಂದಾಗ ಈ ಸಂಧ್ಯಾ ವಂದನೆ ಮಾಡೋದ್ರಿಂದ ಮತ್ತು ಈ ಮಂತ್ರಗಳು ಹೇಳೋದ್ರಿಂದ ಅವರಿಗೆ ಇನ್ನೂ ಒಳ್ಳೆಯದಾಗುತ್ತೆ.
ಹ್ಮ್ ಹ್ಮ್
ಮತ್ತು ಬಹುಮುಖ್ಯವಾಗಿ ನಮ್ಮ ಹತ್ತು ಹಲವಾರು ರಂಗದಲ್ಲಿ ವಿಶೇಷವಾಗಿ ರಾಜಕೀಯ ವ್ಯಕ್ತಿಗಳಿಗೆ ಸೂರ್ಯ ಪ್ರಬಲವಾಗಿರ್ಬೇಕಾಗುತ್ತೆ.
ಹ್ಮ್ ಹೌದು.
ಯಾಕಂದರೆ ರಾಜಕೀಯದವರಿಗೆ ಹಣ, ಅಧಿಕಾರ ಅಧಿಕಾರ ಬಹು ಮುಖ್ಯವಾಗಿರುವಂಥದ್ದು.
ಹ್ಮ್ ಹ್ಮ್ ಖಂಡಿತ.
ಹಣ ಖಂಡಿತ ಮಾಡ್ತಾರೆ, ಆದರೆ ಅಧಿಕಾರದ ವಿಚಾರದಲ್ಲಿ ಅವರಿಗೆ ಪಡ್ಕೋಬೇಕು ಅಂತಂದರೆ ಈ ಮಂತ್ರಗಳನ್ನು ನಾನು ತಿಳಿಸಿರುವಂಥದ್ದು. ಇದೆಲ್ಲ ಮಂತ್ರಗಳು ಆಗೋದಿಲ್ಲ. ತುಂಬ ಸಿಂಪಲ್ ಆಗಿ ಅಂದರೂ ಕೂಡ ಮನೇಲಿ ಒಂದು ತಾಮ್ರದ ಒಂದು ಲೋಟ, ಒಂದು ತಾಮ್ರದ ಒಂದು ಬಿಂದಿಗೆಯನ್ನು ತಗೊಂಡು ಸೂರ್ಯನಿಗೆ ಜಲಾರ್ಪಣೆ ಮಾಡುವಂಥದ್ದು, ಸೂರ್ಯನ ಸು ಉದಯಿಸುತ್ತಿರುವ ಸೂರ್ಯನ ನೋಡಿಕೊಂಡು ಜಲಾರ್ಪಣೆ ಮಾಡುವಂಥದ್ದು.
ಹ್ಮ್
ಆ ಹನ್ನೆರಡು ಸೂರ್ಯ ಮಂತ್ರ ಬರುತ್ತೆ. ಓಂ ಖಗಾಯ ನಮಃ, ಓಂ ಪುಷ್ಣೇ ನಮಃ, ಓಂ ಭಾಸ್ಕರಾಯ ನಮಃ, ಓಂ ಆದಿತ್ಯಾಯ ನಮಃ, ಓಂ ಮರೀಚೇ ನಮಃ, ಓಂ ಖಗಾಯ ನಮಃ. ಈ ರೀತಿ ಹನ್ನೆರಡು ಸೂರ್ಯನ ಮಂತ್ರಗಳು ಹೇಳೋದ್ರಿಂದ ಈ ಸಂಧ್ಯಾ ವಂದನೆ ಮಾಡಿರುವಂಥ ಈಕ್ವಲೆಂಟ್ ಆಗಿರುವಂಥ ಪುಣ್ಯಫಲ ಅವ್ರಿಗೆ ಸಿಗುವಂಥದ್ದು. ಸೊ ಸಂಧ್ಯಾ ವಂದನಕ್ಕೆ ನಮ್ಮ ಶಾಸ್ತ್ರದಲ್ಲಿ ಇದೇ ರೀತಿ ಒಂದು ಒಳ್ಳೆ ಫಲ ಅಂದ್ರೆ ಉಲ್ಲೇಖವಾಗಿರುವಂಥದ್ದು. ಈ ಮೂಲ ಮಂತ್ರಗಳ ಹೇಳಿ ಸಂಧ್ಯಾ ವಂದನೆ ಮಾಡೋದ್ರಿಂದ ಜನರಿಗೆ ಸೂರ್ಯನ ಒಂದು ಪೂರ್ಣ ಆಶೀರ್ವಾದ ಸಿಕ್ಕು ಅದರ ಒಂದು ಫಲ ಪೂರ್ಣ ಪ್ರಮಾಣದಲ್ಲಿ ಆಗುವಂಥದ್ದು.
ಸೊ ಗುರುಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಸಂಧ್ಯಾ ವಂದನೆ ಆಗಿರ್ಬೋದು, ಹಾಗೆ ಛಾಯಾಗ್ರಹಗಳ ಒಂದು ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೀನರಾಶಿಯವರ ಮೇಲೆ ಏನ್ ಪ್ರಭಾವ ಬೀರುತ್ತೆ, ಜೊತೆಗೆ ಈ ದಿನದ ಪಂಚಾಂಗ, ರಾಶಿ ಫಲ ಇದೆಲ್ಲದನ್ನ ಕೂಡ ತಿಳಿಸ್ಕೊಟ್ಟಿದ್ರೆ ನಮ್ಮ ವೀಕ್ಷಕರಿಗೆ ಧನ್ಯವಾದಗಳು.
ಕೃಷ್ಣಾರ್ಪಣಮಸ್ತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಈ ಸಂಚಿಕೆಯನ್ನ ಈ ಒಂದು ವಿಶೇಷ ಮಾಹಿತಿಯ ಮುಖಾಂತರ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.